ಸಹ ಎಂಟರಿಂದ ಹತ್ತು ಹನ್ನೆರಡು ಜನ ಎಂ ಎಲ್ ಎಗಳಾಗ್ತಾರೆ ಅಂದ್ರೆ ಅವ ಒಂದು ಜನಗಳ ಪ್ರೀತಿಯಿಂದ ಆಗಲ್ಲ ಅಲ್ವಾ? ಈಗ ನಾವು ನಾವೆಲ್ಲ ಸಂಘಟನೆಯಿಂದ ಬಂದಿರೋರು, ನಾವು ಸುಮ್ ಸುಮ್ನೆ ಶೋಕಿ ಹೊಡ್ಕೊಂಡು ಗಾಡಿಗೆ ಗೆದ್ದು ಬಂದಿರೋರಲ್ಲ. ನಿಮ್ ಬೆಳಗಾವಿ ಶಾಸಕರೆಲ್ಲ ನನ್ನ ಆಪ್ತ ಸ್ನೇಹಿತರು. ನಿಖಿಲ್ ಕತ್ತಿ, ಕತ್ತಿಯವ್ರ ಮಗ ನಿಖಿಲ್ ಕತ್ತಿ ಇರ್ಬೋದು, ಸವದತ್ತಿ ಎಂ ಎಲ್ ಎ ವಿಶ್ವಾಸ್ ಇರ್ಬೋದು, ಬಾಬಾ ಸಾಹೇಬ್ ಪಾಟೀಲ್ ಇರ್ಬೋದು, ಆಸಿಫ್ ರಾಜ ಶೆಟ್ಟಿ ಎಲ್ಲ ನನಗೆ ಪ್ರತಿದಿನ ಒಬ್ಬೊಬ್ಬರ ಮನೆಗೆ ಊಟ ಕರ್ಕೊಂಡು ಹೋಗ್ತಾರೆ ನಮ್ಮನ್ನು. ಅಂದ್ರೆ ಅಷ್ಟು ವಿಶ್ವಾಸ ಇಟ್ಕೊಂಡಿದೀವಿ. ನಮ್ಮಲ್ಲಿ ಅವ್ನು ರವಿ ಚಿಕ್ಕಮಗಳೂರು ಅಧ್ಯಕ್ಷನ ಮಾಡಿದ್ರೆ ನಾನು ಸಿ ಸೀನಣ್ಣ ಸ್ವಾಮೀಜಿ ಅವರೆಲ್ಲ ಹೋಗಿ ಆ ಏನೋ ನಮ್ಮವನಿಗೆ ಟಿಕೆಟ್ ಸಿಕ್ಕಿಲ್ಲ, ಒಂದು ನಿಗಮದ ಅಧ್ಯಕ್ಷ ಮಾಡ್ಬೇಕಂತ ಹೇಳಿ ಒಂದು ಎರಡು ದಿವಸ ಆರ್ಡರ್ ಇಶ್ಯೂ ಮಾಡಿಸಿದ್ವಿ. ಅವನು ಬೆಳಗಾದ್ರೆ ನಾನು ಯಾವಾಗೇ ನೋಡಿ ವಿಧಾನಸೌಧ, ಆ ಮಿನಿಸ್ಟರ್ ಮನೆ, ಈ ಮಿನಿಸ್ಟರ್ ಮನೆ. ಅಲ್ಲಯ್ಯ, ನೀನು ಬೋವಿ ನಿಗಮದ ಅಧ್ಯಕ್ಷನಾಗಿರೋದು ರಾಜ್ಯ ಸುತ್ತು, ರಾಜ್ಯದಲ್ಲಿರೋ ನಮ್ಮ ಬಡವರನ್ನ ಐಡೆಂಟಿಫೈ ಮಾಡು, ಯಾವ ತಾಲೂಕು ಹಿಂದುಳಿದಿದೆ ಐಡೆಂಟಿಫೈ ಮಾಡಿ ಫಲಾನುಭವಿಗಳಿಗೆ ಐಡೆಂಟಿಫೈ ಮಾಡ್ರಿ ಅಂದ್ರೆ ಬೆಳಗಾದ್ರೆ ಬೆಳಗಾದ್ರೆ ಬೆಂಗಳೂರಲ್ಲಿ ಇರಬಾರ್ದು. ನಮ್ಮ ರಾಮಪ್ಪ ಅವ್ರಿಗೆ ನಾವು ಒಂದು ಸಲಹೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಯಾವ ತಾಲೂಕಲ್ಲಿ ಕಡು ಬಡವರಿದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಬೇಕು, ರಾಜ್ಯ ಸುತ್ತಬೇಕು. ಪ್ರತಿಯೊಂದು ಜಿಲ್ಲೆಯಲ್ಲೂ ನಮ್ಮದು ಎಷ್ಟು ಜನಾಂಗದ ಒಂದು ಸ್ಟ್ರೆಂತ್ ಅನ್ನ ತಿಳ್ಕೋಬೇಕು. ಕೆಲವು ಕೋಲಾರ ಚೆನ್ನಾಗಿದ್ದೀವಿ, ತುಮಕೂರು ಚೆನ್ನಾಗಿದ್ದೀವಿ, ಮೈಸೂರು ಭಾಗದಲ್ಲಿ ಬೋವಿ ಜನಾಂಗದವರು ಸ್ಟ್ರಾಂಗ್ ಆಗಿದೆ, ಬೆಂಗಳೂರು ಸಿಟಿ ಎಲ್ಲ ಸ್ಟ್ರಾಂಗ್ ಆಗಿದೆ, ತುಮಕೂರಲ್ಲೆಲ್ಲ ಸ್ಟ್ರಾಂಗ್ ಇದೆ.
ಗೆದ್ದಿದ್ದಾರೋ ಸರ್ಕಾರ ಎಲ್ಲರೂ ಪ್ರತಿನಿಧಿಗಳು, ಎಲ್ಲಾ ಪಕ್ಷದವ್ರನ್ನ ಒಂದು ಮೀಟಿಂಗ್ ಬೋವಿ ಸಮಾಜ ಬಂದ್ರೆ ನೀವು ನಮ್ಮ ಸಲಹೆಗಳು ತಗೊಳ್ಳಿ, ಏನ್ ಮಾಡಬೇಕು ಅಂತ. ಈಗ ಅದನ್ನ ತಗೊಂಡು ನೀವು, ಹೌದು, ಈಗ ಗೆದ್ದಿರೋರು ಈಗ ಗೆದ್ದಿರೋರು ಗೌರ್ಮೆಂಟ್ ಅಲ್ಲಿ ಇರ್ತಕ್ಕಂಥವ್ರನ್ನ ಕರೆದು ಸಲಹೆ ಸೂಚನೆಗಳು ತಗೊಂಡು ಯಾವ ರೀತಿ ಅಭಿವೃದ್ಧಿ, ನೀವು ಇದೆಲ್ಲ ಮಾಡ್ದಿರೋದಕ್ಕೆ ಭ್ರಷ್ಟಾಚಾರ ಆಗಿರೋದು ಅಲ್ವಾ? ನೀವು ಅದನ್ನ ಆಗದಿದ್ದಾಗ ನೋಡ್ಬೇಕಂದ್ರೆ ನಮ್ಮನ್ನು ಕರೀರಿ. ನಾವು ಅದು ಪಾರ್ಟ್ ಆಫ್ the government, ಕರಿಬಾರ್ದಂತ ರೂಲ್ ಅಲ್ಲಿ ಬೇರೆ ನಾವು ನಮ್ಮನ್ನು ಹಾಕ್ಬೋದಲ್ಲಿ ಫೋಟೋಗಳು. ನಮ್ ಜನ ಖುಷಿ ಪಡ್ತಾರೆ, ನಮ್ಮ ಶಾಸಕರಿದ್ದಾರೆ ಅಂತ. ಗೊತ್ತಾಯ್ತಾ? ಹಾ, ಅದನ್ನೇ ಹೇಳಿದ್ದು, ಕರೆಕ್ಷನ್ ಮಾಡಕ್ ಮುಂಚೆನೆ ಕರೆಕ್ಷನ್ ಮಾಡ್ಕೊಂಡ್ರೆ ಅದು ಬಹಳ ಒಳ್ಳೇದು. ಆದ್ಮೇಲೆ ಕರೆಕ್ಷನ್ ಮಾಡಿದ್ರೆ ಏನ್ ಪ್ರಯೋಜನ ಇಲ್ಲ, ತಿರ್ಗಾ ಮೀಟಿಂಗ್ ಆಗೋದಿಲ್ಲ ಅಲ್ವಾ? ನೀವು ಅಧ್ಯಕ್ಷ ಎಂ ಡಿ ಇದ್ದಾರೆ, ಎಂ ಡಿ ಅವರಿಗೆ it's not maintain protocol, ಗೊತ್ತಾಯ್ತಾ? ನಾವು ಪಾರ್ಟ್ ಆಫ್ the government, ಎಲ್ಲಾ ಶಾಸಕರು ಎಲ್ಲರೂ ಪಾರ್ಟ್ ಆಫ್ the government. ಹಾಕಿ ಎಲ್ಲಾ ಶಾಸಕರದ್ದು ಹಾಕಿ ಫೋಟೋಗಳು ಹಾಕಿ ಅಲ್ವಾ? ನಾವು ಬೇರೆಯವ್ರಿಗೆ
ಮತ್ತೆ.
ಕರೆಕ್ಟ್ ಸರ್.
ಇವೆಲ್ಲ ಮಾಡಬೇಕು. ಈಗ ಅಲ್ಲಿಂದ ನಾವು ಬಂದು ಸೆಷನ್ ನಡೀತದೆ, ಸೆಷನ್ ಬಿಟ್ಟು ಏನ್ ಬಂದಿರೋದು ನಾವು?
ಗೊತ್ತಾಗ್ಬೇಕು ಮಂದಿಗೆ.
ಸೆಷನ್ ಅಲ್ಲಿ ಕುತ್ಕೋಬೇಕಾಯ್ತು. ನಾವ್ ಯಾಕೆ ಬಂದಿದ್ವಿ? ನಮ್ದು ಅಭಿಮಾನ.
ಹೌದು ಸರ್.
ಎಲ್ಲ ತಪ್ಪು ಮಾಡಬಾರ್ದು. ಏನೋ ಅನ್ಎಕ್ಸ್ಪೆಕ್ಟೆಡ್ ಆಕ್ಸಿಡೆಂಟಲ್ ಅಂತಾರೆ, ಅದು ಗೊತ್ತಾಗಲ್ಲ ಯಾರಿಗೂ. ಆ ತಪ್ಪನ್ನು ಮನ್ಸ್ಬೋದು, ಈ ತಪ್ಪನ್ನು ಮನ್ಸಕ್ ಆಗೋದಿಲ್ಲ. ಆಕ್ಸಿಡೆಂಟಲ್ ತಪ್ಪನ್ನ ಮನ್ಸ್ತೀವಿ, ಅದು ಗೊತ್ತಾಗದೇ ಇಲ್ಲ ನಮ್ಗೆ ಅಂತ ಆಕ್ಸಿಡೆಂಟ್ ಆಗ್ಬಿಡ್ತದೆ. ಇದು ಅಂತ ಆಕ್ಸಿಡೆಂಟ್ ಅಲ್ಲ. ನಾನು ಸ್ವಲ್ಪ ನೇರ
ಹೌದು ಸರ್.
ಅಲ್ವಾ? ಇದ್ರಲ್ಲಿ ಎಂ ಡಿದು ತಪ್ಪಿದೆ, ನಮ್ಮ ಅಧ್ಯಕ್ಷರದ್ದು ತಪ್ಪಿದೆ. ಎಲ್ಲ ನೀವೆಲ್ಲ ನಾವ್ ಹೆಂಗ್ ಬಂದಿದ್ರು ನೀವೆಲ್ಲ ಹಂಗೆ ಬಂದಿದ್ರಿ ಕೆಲಸ ಬಿಟ್ಟು ಅಲ್ವಾ?
ಹೌದು ಸರ್. ಹೌದು ಸರ್.
ಇದೆಲ್ಲ ತಪ್ಪು. ಇಲ್ಲೇ ತಪ್ಪು ಸರೋದ್ರೆ ತಾನೇ ನೀವು ಜನಕ್ಕೆ ಸಹಾಯ ಮಾಡೋದು. ಈ ತಪ್ಪು ಮಾಡಿದ್ರೆ ಇನ್ನೊಂದು ತಪ್ಪು ಮಾಡ್ತೀರಾ, ಯಾವುದು? ಜನಕ್ಕೆ ಅಭಿ ಸಿಗ್ತಕ್ಕಂಥ ಸವಲತ್ತುಗಳು ಹೆಂಗ್ ಸಿಗುತ್ತೆ? ನಾವು ಇದನ್ನ ಕರೆಕ್ಷನ್ ಮಾಡ್ಕೊಂಡ್ರೆ ಅದು ಕರೆಕ್ಷನ್ ಆಗುತ್ತೆ. ಅರ್ಥ ಆಯ್ತಾ? ಭ್ರಷ್ಟಾಚಾರ ಭ್ರಷ್ಟಾಚಾರ ಯಾಕೆ ಯಾವ ಇವು ಇವು ಬೋವಿ ಆದಾಗಿಂದಲೂ ಭ್ರಷ್ಟಾಚಾರಗಳೇ, ಕೇಸುಗಳೇ. ರಾಮಪ್ಪ ಉತ್ತಮ ಇದ್ದಾನೆ, ಅವರು ಕೈ ಶುದ್ಧ ಇದೆ, ಆದ್ರೆ ನೀನು ಕೈ ಶುದ್ಧ ಇದೆ, ಬಟ್ ಇವೆಲ್ಲ ಸರಿ ಮಾಡ್ಕೊಂಡು ನೀನು ಇದನ್ನ ನಿಗಮನ ಸರಿ ಮಾಡ್ಬೇಕು. ಅರ್ಥ ಆಯ್ತಾ? ಜನಕ್ಕೆ ಸವಲತ್ತು ತಲುಪಿ, ನಮ್ಮ ಹೋಗಿ ಲಾಸ್ಟ್ ಮನುಷ್ಯರಿಗೆ, ಬಡವರಿಗೆ, ಬೋವಿ ಜನಾಂಗದವರಿಗೆ ಸವಲತ್ತು ನೂರಾರು ಕೋಟಿ ದುಡ್ಡು ನಾವು ಸರ್ಕಾರ ದುಡ್ಡು ನಿಮ್ಗೆ ಕೊಟ್ಟಿದ್ದೀವಿ, ಅದನ್ನ ತಲುಪಿಸಿ ಜನಕ್ಕೆ. ಈ ಕಾರ್ಯಕ್ರಮದಲ್ಲಿ ಅದನ್ನ ಹೇಳ್ಬೇಕಾಗಿತ್ತು, ನಾವು ಏನೇನ್ ಮಾಡಿದೀವಿ, ಜನಕ್ಕೆ ಸವಲತ್ತು ಕೊಟ್ಟಿದೀವಿ ಅಂತ ಎಂ ಡಿ ಅವ್ರು ಹೇಳಿದ್ರೆ ತುಂಬಾ ಖುಷಿ ಆಗ್ತಾ ಇತ್ತು. ಇದೆಯಾ? ಎಲ್ಲ ಹಂಚ್ಬೇಕಾಯ್ತು ಮುಂಚೆನೆ. ನೀವು ನಮ್ಮನ್ನ ಮೀಟಿಂಗ್ ಕರೀರಿ, ಹೆಂಗ ಅಭಿವೃದ್ಧಿ ನಿಗಮ ನಡೆಸೋದಂತ ಹೇಳ್ತೀವಿ. ಅದಕ್ಕೆ ನಮ್ಮ ಸಲಹೆ ಕರೀರಿ. ಹಾ, ಹೇಳ್ತೀನಿ. ನೀವೆಲ್ಲ ಒಂದು ಮೀಟಿಂಗ್ ಮಾಡಿ ಇವೆಲ್ಲ ಕರೆದು ಕೇಳ್ಬೇಕು. ಆದ್ರಿಂದ ಸುಮ್ಮನೆ ನಾವು ಕಾರ್ಯಕ್ರಮಗಳು ಮಾಡಿ ನಾವ್ ಇದೆಲ್ಲ ಮಾಡ್ತಾ ಇರೋದು ಯಾರಿಗೋಸ್ಕರ? ನಮಗೋಸ್ಕರ. ಬಡ ಜನಕ್ಕೆ ಅವ್ರು ತಲುಪಬೇಕು ಅಲ್ವಾ? ಅದ್ ತಲುಪಿಲ್ಲ ಅಂದ್ರೆ ಏನ್ ಪ್ರಯೋಜನ ಏನು? ನಾವೆಲ್ಲ ಕಾರ್ಯಕ್ರಮ ಮಾಡಿದ್ರೆ ಏನು, ಶಾಲ್ ಹಾಕೊಂಡ್ರೆ ಏನು, ಹಾರ ಹಾಕೊಂಡ್ರೆ ಏನು, ಪ್ರಯೋಜನ ಇಲ್ಲ. ಆ ಬಡವರಿಗೆ ಏನಾದ್ರೂ ಅನುಕೂಲ ಆದ್ರೆ ನಮ್ಮ ಶಾಲೆಗೂ ಹಾರಕ್ಕೂ ಒಂದು ಅರ್ಥ ಬರ್ತದೆ ಅಲ್ವಾ? ಅದರಿಂದ ಇದೆಲ್ಲ ಸರೋಗ್ಬೇಕು. ಅಭಿವೃದ್ಧಿ ನಿಗಮದಿಂದ ಜನಕ್ಕೆ, ಈ ಜನಾಂಗಕ್ಕೆ ಸವಲತ್ತು ತಲುಪಬೇಕು. ಯಾವುದೇ ನಾನು ಈಗ ನಿಮಗೆ ಹೇಳ್ತೀನಿ, ನಮ್ಮ ಜನಾಂಗದವರೆಲ್ಲ ಬಂದಿದ್ದೀರಿ, ಸರ್ಕಾರದಿಂದ ಈ ಜನಾಂಗ ಮೇಲಕ್ಕೆ ಬರ್ಬೇಕಂದ್ರೆ ನೀವು ಚೆನ್ನಾಗಿ ವಿದ್ಯಾವಂತರಾಗ್ಬೇಕು.
ಓದ್ಬೇಕು. ನಿಮ್ಮ ಮಕ್ಕಳಿಗೆ ಅಥವಾ ಸಮಾಜದವ್ರಿಗೆ ವಿದ್ಯಾಭ್ಯಾಸ ಚೆನ್ನಾಗಿ ಕೊಡಿ. ವಿದ್ಯಾಭ್ಯಾಸ ಕೊಡ್ಲಿಕ್ಕೂ ಅನೇಕ ಸಮಸ್ಯೆಗಳಿದ್ದಾವೆ. ಅದರಲ್ಲೂ ಸ್ಕೀಮ್ ಇದೆ ನಿಮ್ಮಲ್ಲಿ ಅಲ್ವಾ? ಓದ್ಲಿಕ್ಕೆ ಏನಾದ್ರು ಸಹಾಯ ಮಾಡ್ತೀರಾ? ಹಾ, ಅಲ್ಲ, ನಮ್ಮ ಭೋವಿ ನಿಗಮದಿಂದ ಏನು ಏನಿಲ್ಲ. ಆಯ್ತು, ಸೋಷಿಯಲ್ ವೆಲ್ಫೇರ್ ಇಂದ ಗೌರ್ಮೆಂಟ್ ಇಂದ ಧನ ಸಹಾಯ ಸಿಗುತ್ತೆ. ದಯವಿಟ್ಟು ನೀವು ನಮ್ಮ ಶಾಸಕರನ್ನ ನಮ್ಮ ಭೇಟಿ ಮಾಡಿ. ಸರ್ಕಾರದಿಂದ ನೀವು ಏನಾದ್ರೂ ಓದ್ಲಿಕ್ಕೆ ತೊಂದರೆ ಆದ್ರೆ, ಸೀಟ್ ಬೇಕು ಅಂದ್ರೆ, ಹೈಯರ್ ಸ್ಟಡಿ ಮಾಡ್ಬೇಕಂದ್ರೆ, ಕೆ ಎಸ್ ಐ ಎಸ್ ಓದ್ಲಿಕ್ಕೆ ಟ್ರೈನಿಂಗ್ ಸೆಂಟರ್ ಟ್ರೈನಿಂಗ್ ಸೆಂಟರ್ ಮಾಡಿ. ನಿಮ್ಮ ಅಭಿವೃದ್ಧಿ higher study I S K P S ಗೆ ಟ್ರೈನಿಂಗ್ ಸೆಂಟರ್ ಮಾಡಿ ಮಾಡ್ಬೋದು. ಎಂ ಡಿ
ಇಂಗ್ಲೀಷ್ ಅಂತ ಸ್ಪೆಷಲ್ ಆಗಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲೇ ಇದೆ, ಅಲ್ಲಿಂದ ಮಾಡ್ತಾರೆ.
ಹಾ. ಹಾ, ಅದರ ಟ್ರೈನಿಂಗ್ ಕೊಡಿ ನೀವು. ಸೋಷಿಯಲ್ ನಿಮ್ದು ನಿಮ್ಮ ಮದರ್ ಡಿಪಾರ್ಟ್ಮೆಂಟ್ ಸೋಷಿಯಲ್ ವೆಲ್ಫೇರ್, ಅದ್ರ ಮುಖಾಂತರ ನೀವು ಭೋವಿ ನಿಗಮದಿಂದ ಮಾಡಿಸಿ, ಚೆನ್ನಾಗಿ ಓದಿಸಿ. K S I S I P S ಓದಿಸಿ ಮಕ್ಕಳಿಗೆ. ಅದ ಆ ತರ ಓದಿದಾಗ ಮುಂದೆ ಬರ್ತಾರೆ. ಬರೀ ನಾವು ಕೊಡೋ ದುಡ್ಡು ಎಷ್ಟು ದಿನ ಉಳಿತದೆ? ತಾತ್ಕಾಲಿಕ ಪರಿಹಾರ ಸಹಾಯ. ಆದ್ರೆ ನೀವು ಓದಿಸ್ಬಿಟ್ರೆ ಪರ್ಮನೆಂಟ್ ಪರಿಹಾರ. ಅವನು ಓದ್ತಾನೆ, ಚೆನ್ನಾಗಿರ್ತಾನೆ, ಸಮಾಜನ ಮುಂದಕ್ಕೆ ತರ್ತಾನೆ, ಅವ್ರ ಫ್ಯಾಮಿಲಿ ಚೆನ್ನಾಗಿರ್ತಾರೆ. ಹುಡುಕ್ಬೇಕು ನಮ್ಮಲ್ಲಿ I S K.